ಹಾಯ್ ಹಲೋ ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ವೆರೈಟಿ ಆಫ್ ಚಿತ್ರಾನ್ನ ಮಾಡ್ಕೊಂಡಿರ್ಬೋದು. ನಾನು ಇವತ್ತು ಹುಣಸೆ ಹಣ್ಣಿನ ಚಿತ್ರಾನ್ನನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ರೀ, ಸಣ್ಣದಾಗಿ ಕಟ್ ಕಟ್ ಮಾಡಿಕೊಂಡು. ಒಂದು ಸ್ಪೂನ್ ಆಗಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಆಗಷ್ಟು ಶೇಂಗಾ ತೊಗೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಕರಿಬೇವು, ಒಂದು ಮೂರ್ನಾಲ್ಕು ಹಸಿಮೆಣ್ಸಿನ್ಕಾಯಿ ಉದ್ದದಕ್ಕೆ ಸೀಳಿ ಇಟ್ಕೊಂಡಿದ್ದೀನಿ ರೀ. ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ ರೀ. ಒಂದು ಅರ್ಧ ಇಂಚು ಶುಂಠಿ ತೊಗೊಂಡೀನಿ. ಒಂದು ಅರ್ಧ ನಿಂಬೆಹಣ್ಣು ಹೋಳಿನಷ್ಟು ಹುಣಸೆ ಹಣ್ಣನ್ನು ನೆನೆಯಾಕೆ ಇಟ್ಕೊಂಡೀನಿ. ಒಂದು ಬೌಲ್ ಆಗೋಷ್ಟು ರೈಸ್ ತೊಗೊಂಡೀನಿ ರೀ. ಈಗ ಜೀರಿಗೆ ಮೆಣಸ ಇದನ್ನು ಸ್ವಲ್ಪ ಹುರ್ಕೋತೀನಿ ರೀ. ಈಗ ಇವು ಜೀರಿಗೆ ಮೆಣಸ ಹುರಿದಾವ. ಈಗ ಇದನ್ನು ಪುಡಿ ಮಾಡ್ಕೋತೀನಿ ರೀ. ಈಗ ಎರಡು ಸ್ಪೂನ್ ಆಗೋಷ್ಟು ಕಡಲೆ ಬೀಜ ತೊಗೊಂಡಿದ್ನಲ್ರಿ, ಅದನ್ನ ಒಂದು ಸ್ವಲ್ಪ ಹುರ್ಕೋತೀನಿ. ಇದನ್ನೊಂದು ಸ್ವಲ್ಪ ಕರ್ಕೋತೀನಿ ರೀ. ಶೇಂಗಾ ಸ್ವಲ್ಪ ಕೆಂಪಾದ್ರೆ ಸಾಕ್ರಿ. ಇದನ್ನು ತಕ್ಕೋತೀನಿ ರೀ. ಈಗ ಕರ್ದಿದ್ವಲ್ರಿ, ಅದೇ ಆಯಿಲ್ನ ಯೂಸ್ ಮಾಡ್ಕೋತೀನಿ ರೀ ನಾ ಯೂಸ್ ಮಾಡಿ. ಈಗ ಎಣ್ಣೆ ಕೈದದ್ರಿ, ಸಾಸಿವೆ ಹಾಕೋತೀನಿ. ಈಗ ಕರಿಬೇವು ಹಾಕೋತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ರಿ, ನೀವು ಖಾರ ನೋಡ್ಕೊಂಡು ಹಾಕೋರಿ. ಉದ್ದಿನ ಬೇಳೆ ಹಾಕ್ಕೊಂಡಿನಿ ರೀ. ಶುಂಠಿ ಬೆಳ್ಳುಳ್ಳಿ ಹಾಕೋತೀನಿ ರೀ. ಇದು ಎಣ್ಣೆಗೆ ಹಾಕೋತೀನಿ ರೀ, ಯಾಕಂದ್ರೆ ಹಸಿ ವಾಸನೆ ಹೋಗ್ಬೇಕಲ್ಲ. ಈರುಳ್ಳಿ ಹಾಕೋತೀನಿ. ಅದೇ ಒಗ್ಗರಣೆ ರೈಸ ಮತ್ತು ಅನ್ನ ಸಾಂಬಾರು ತಿಂದ ಬೋರ್ ಆದಾಗ ಈ ರೀತಿ ನೀವು ಮಾಡ್ಕೋಬೋದು ನೋಡ್ರಿ. ತುಂಬ ಸಿಂಪಲ್, ಭಾಳ ಇಂಗ್ರೀಡಿಯೆಂಟ್ಸ್ನು ಇಲ್ರಿ. ಭಾಳ ಯಾವುದೇ ಮಸಾಲೆ ಪದಾರ್ಥ ನಾನು ಯೂಸ್ ಮಾಡಿಲ್ರಿ ಇದಕ್ಕೆ. ಆಗಲೇ ನಾನು ಜೀರಿಗೆ ಮೆಣಸ ಹುರ್ಕೊಂಡಿದ್ನಲ್ರಿ, ಅದನ್ನು ಪೌಡ್ರ್ ಮಾಡ್ಕೊಂಡಿನ್ರಿ, ಅದನ್ನು ಹಾಕೋತೀನಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಉಪ್ಪು ಹಾಕೋತೀನಿ ರೀ. ಉಪ್ಪು ನೋಡಿ ಹಾಕೋರಿ. ಅರಿಶಿನ ಹಾಕೋತೀನಿ ರೀ. ಶೇಂಗಾ ಹುರ್ಕೊಂಡಿದ್ನಲ್ರಿ, ಎಣ್ಣೆ ಹಾಕ್ಕೊಂಡು ಅವನ್ನ ಹಾಕೋತೀನಿ ರೀ. ಸಣ್ಣ ನೆನೆ ಇಟ್ಕೊಂಡಿದ್ನಲ್ರಿ, ಅದನ್ನು ಹಾಕೋತೀನಿ. ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ. ಇದು ಐದು ನಿಮಿಷ ಕುದಿಲಕ್ಕೆ ಬಿಡ್ಬೇಕ್ರಿ. ಐದು ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ಈ ಥರ ಇದನ್ನು ಕುದಿಸ್ಕೋಬೇಕ್ರಿ. ಹುಣಸೆ ಹಣ್ಣು ರಸ ಚೆಂದಾಗಿ ಕುದಿಬೇಕು, ಅಂದ್ರೇ ಈ ಗೊಜ್ಜು ಚೆನ್ನಾಗಿ ರೆಡಿ ಆಗುತ್ತೆ ರೀ. ನಾವು ಇದನ್ನು ಹ ಗೊಜ್ಜನ್ನು ರೆಡಿ ಮಾಡಿ ಇಟ್ಕೊಂಡು ಫ್ರಿಜ್ನಾಗ ಇಟ್ಕೋಬೋದು ರೀ. ಗೊಜ್ಜು ರೆಡಿ ಮಾಡಿ ಇದನ್ನು ನಾಲ್ಕೈದು ದಿನಗಟ್ಲೆನು ಇದು ಗೊಜ್ಜು ಇರ್ತದ್ರಿ, ಏನೂ ಆಗಲ್ಲ. ಫ್ರಿಜ್ನಾಗ ಇಟ್ಟರೆ ನೀವು ರೈಸ್ ಮಾಡಿಕೊಂಡು ಸೇರಿಸ್ಕೋಬೋದು ರೀ.
ತುಂಬ ಚೆನ್ನಾಗಾಗುತ್ತೆ ರೀ. ಒಂದ್ಸಲ ನೀವು ಟ್ರೈ ಮಾಡಿರಿ. ಇದು ಚೆಂದಾಗಿ ಕುದ್ದಾದ್ರೆ ಇದಕ್ಕೆ ನಾನು ರೈಸ್ ಸೇರಿಸ್ಕೊತೀನಿ. ಕಡಲೆ ಬೀಜನ ಅನ್ನ ಕಲಿಸ್ಕೋಬೇಕಾದ್ರೆ ನೀವು ಹಾಕೋರಿ, ಅಂದ್ರೂ ಅದನ್ನು ಚೆನ್ನಾಗಿರ್ತೈತಿ. ನಾನು ಹುಣಸೆ ಹಣ್ಣಿಗೆ ಹಾಕಿ ಕುದಿಸ್ಕೊಂಡಿನಿ ರೀ ಶೇಂಗಾನ. ಕಡಲೆ ಬೀಜನ ನೀವು ಈ ಟೈಮ್ನಾಗ ಆದ್ರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ರೀ. ಈಗ ರೆಡಿ ಆಗೈತೆ ನೋಡ್ರಿ ಹುಣಸೆ ಹಣ್ಣಿನ ಚಿತ್ರಾನ್ನ. ರೆಡಿ ಆಗೈತೆ ನೋಡ್ರಿ ಹುಣಸೆ ಹಣ್ಣಿನ ಚಿತ್ರಾನ್ನ. ಒಂದ್ಸಲ ನೀವು ಈ ಡಿಫ್ರೆಂಟ್ ಆದ ರೆಸಿಪಿನ ಟ್ರೈ ಮಾಡಿರಿ. ನಿಮಗೇನಾರ ಈ ರೆಸಿಪಿ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್.